ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀನಿವಾಸಯ್ಯ ಪುರುಷ, 8 ಡಿಸೆಂಬರ್ 1973, 3:20, ನಂಜನಗೂಡಲ್ಲಿ ಜನನ, ಕೃತಿಕಾ ನಕ್ಷತ್ರ, ಮೇಷ ರಾಶಿ, ಮೇಷ ಲಗ್ನ. ಸೂಪರ್. ಮೇಷ ರಾಶಿ, ಮೇಷ ಲಗ್ನ, ಶಿವಯೋಗದಲ್ಲಿ ಹುಟ್ಟಿದ್ದೀರ ನೀವು. ಬಹಳ ಪುಣ್ಯವಂತರು ಸರ್ ನೀವು. ಒಳ್ಳೆಯ ಯೋಗ, ನಿತ್ಯ ಯೋಗ ಶಿವಯೋಗದಲ್ಲಿ. ನನ್ನ ಕೇಳಿದ್ರೆ ದಿನಾನೂ ನೀವು ಅರ್ಶಿಣದಿಂದ, ಭಂಡಾರದಿಂದ 3 ವಿಭೂತಿ ಹಚ್ಕೋಬೇಕಂದ್ರೆ ಬಹಳ ಒಳ್ಳೆಯದು. ಹೌದು, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರಗಳು, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೂ 100 ಲಾಭ ಕೊಡುತ್ತೆ. ಆದರೆ ಉಚ್ಚ ನೀಚ ಹಾಗೂ ರಾಹುಕೇತುಗೆ ಇದು ಸಂಬಂಧ ಪಡಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1 1 ಸರಿ 4 ಇದು ಸಾರಿ 5 9 ತ್ರಿಕೋಣ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ. 3 50-50 ಅಂತ ಹೇಳ್ಬೋದು. 3 50-50 ಅಂತ ಹೇಳ್ಬೋದು.
ಹಾಗಾದರೆ ಧನು ಲಗ್ನದ ಮೇಷಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಕುಜ, ಎರಡನೇದು ಚಂದ್ರ, ಮೂರನೇದು ಸೂರ್ಯ, ನಾಲ್ಕನೇದು ಗುರು, ಐದನೇದು ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಬುಧ ಹಾಗೂ ಶುಕ್ರ. ತಾತ್ಕಾಲಿಕ ಮಿತ್ರ ಆಗೋದಿಲ್ಲ ಶುಕ್ರ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ನೀಚಗ್ರಹ ಗುರು, ನೀಚಗ್ರಹ ರಾಹು, ನೀಚಗ್ರಹ ಕೇತು, ವಕ್ರೀಯ ಶನಿ. ಅಸ್ತಂಗತ ಇಲ್ಲಿ ಯಾರೂ ಆಗಿಲ್ಲ ರೀ. ಅಸ್ತಂಗತ ಇಲ್ಲಿ ಯಾರೂ ಆಗಿಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ. ಚಂದ್ರ 29 ಡಿಗ್ರಿ ಇದ್ದಾನೆ, ಕುಜ 2 ಡಿಗ್ರಿ ಇದ್ದಾನೆ. ಇವನು 1 ಮತ್ತು ಇವನು 5ನೇ ಭಾವದ ಸ್ವಾಮಿ, 4ನೇ ಭಾವದ ಸ್ವಾಮಿ. ಸೊ 1ನೇ ಭಾವದ ಫಲ ಹಾಗೂ 4ನೇ ಭಾವದ ಫಲವನ್ನು ವಿಪರೀತ ಪಡ್ಕೋತೀರ. ಒಳ್ಳೆಯ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಇರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಭಾಳ ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. 4ನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಇಲ್ಲಿ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೇಮ ಇರುತ್ತೆ, ತಾಯಿ ಬಹಳ ಜವಾಬ್ದಾರಿಯುತ ವ್ಯಕ್ತಿತ್ವ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, 100ಕ್ಕೆ 100 ಫಲ ಪಡ್ಕೋತೀರಾ, ನೆಮ್ಮದಿಯ ಬದುಕನ್ನು ಬದುಕ್ತೀರಾ, ಸುಖಮಯ ಜೀವನವನ್ನು ಸಾಗಿಸ್ತೀರಾ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಾ, ಹೈಯರ್ ಎಜುಕೇಶನ್ ಮಾಡ್ಕೋತೀರಾ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಾ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಾ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಾ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಾ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದು ಅಲ್ಲದೆ ಮನೆ, ಶಾಪು, ತೋಟ, ಹೊಲ ಇವುಗಳನ್ನು ಖರೀದಿ ಮಾಡ್ತೀರಾ. ಆದರೆ ಒಂದು ಕೆಟ್ಟವಾದ ವಿಚಾರ ಏನಪ್ಪ ಅಂದರೆ, ಬಹಳ ಚಂದ್ರ ಭಾಳ ವೀಕ್ ಇದ್ದಾನೆ, 7 ಕ್ಯಾರೆಟ್ ಮುತ್ತು ಹಾಕಲೇಬೇಕು. ಕುಜ ಭಾಳ ವೀಕ್ ಇದ್ದಾನೆ, 7 ಕ್ಯಾರೆಟ್ ಹವಳ ಹಾಕಲೇಬೇಕು. ಹೌದು.
ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಮತ್ತು ಹೋಮ ಮಾಡಿ ಕೊಡ್ತೀನಿ. 100ಕ್ಕೂ 100 ಒಳ್ಳೆ ಫಲವನ್ನೇ ಕೊಡುತ್ತೆ. ಅದರಲ್ಲಿ ಯಾವುದೇ ಸಂಶಯ ಬೇಡ, ಅದರಲ್ಲಿ ಯಾವುದೇ ಸಂಶಯ ಬೇಡ. 100ಕ್ಕೂ 100 ಒಳ್ಳೆ ಫಲ ಕೊಡುತ್ತೆ. ಹೌದು, 7 ಕ್ಯಾರೆಟ್ ಮುತ್ತು ಹಾಗೂ 3 ಕ್ಯಾರೆಟ್ ಹವಳ ಹಾಕ್ಲೇಬೇಕು ನೀವು. ಹಾಕಲಿಲ್ಲ ಅಂದ್ರೆ ಇದು ಶಶಿಮಂಗಳ ಯೋಗ ಸ್ಟ್ರಾಂಗ್ ಆಗುವುದಿಲ್ಲ. ನೋಡಿ, ಶಶಿಮಂಗಳ ಯೋಗ ಬಹಳ ದೊಡ್ಡ ಯೋಗ ರೀ. ಅದು ಅಲ್ಲದೆ ಇನ್ನೊಂದು ಯೋಗ ಯಾವುದು? ರುಚಕ ಮಹಾಪುರುಷ ರಾಜಯೋಗ. ನೋಡಿ, ರುಚಕ ಮಹಾಪುರುಷ ರಾಜಯೋಗ ಪಂಚ ಮಹಾಪುರುಷ ರಾಜಯೋಗದಲ್ಲಿ ಇದೊಂದು ರುಚಕ ಮಹಾಪುರುಷ ರಾಜಯೋಗ, ಬಹಳ ದೊಡ್ಡ ರಾಜಯೋಗ. ರಾಹು ಆಗಲಿ, ಕೇತು ಆಗಲಿ, ಸೂರ್ಯ ಆಗಲಿ, ಚಂದ್ರ ಆಗಲಿ, ಈ 4 ಗ್ರಹಗಳಿಂದ ಯಾವುದೇ ಪಂಚ ಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಆಗುದಿದ್ರೆ ಏನೇ ಇದ್ರೂ 5 ಗ್ರಹಗಳು, ಶನಿಯಿಂದ ಸಸ, ಬುಧನಿಂದ ಭದ್ರ, ಗುರುನಿಂದ ಹಂಸ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಇರುತ್ತೋ ಅವ್ರು ನೋಡಕ್ ಬಹಳ ಹ್ಯಾಂಡ್ಸಮ್ ಇರ್ತಾರೆ, ಗುಡ್ ಲುಕಿಂಗ್ ಇರ್ತಾರೆ, ಅಟ್ರಾಕ್ಟಿವ್ ಇರ್ತಾರೆ, ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತಾರೆ, ಹೆಚ್ಚಾಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಹೆಚ್ಚಾಗಿ ಆರ್ಮಿಯಲ್ಲಿ ಇರ್ತಾರೆ, ಹೆಚ್ಚಾಗಿ ಏರ್ಫೋರ್ಸಲ್ಲಿ ಇರ್ತಾರೆ, ಹೆಚ್ಚಾಗಿ ನೇವಿಯಲ್ಲಿ ಇರ್ತಾರೆ, ಹೆಚ್ಚಾಗಿ BSF ಅಲ್ಲಿ ಇರ್ತಾರೆ, ಇಲ್ಲ KS IS ಮಾಡಿರ್ತಾರೆ. ಹಾ, ರುಚಕ ಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಹವಳ ಹಾಕ್ಲೇಬೇಕ್ರಿ ಸರ್ ನೀವು. ಹಾಕ್ಲಿಲ್ಲ ಅಂದ್ರೆ ರುಚಕ ಮಹಾಪುರುಷ ರಾಜಯೋಗ ಅಷ್ಟೇ ಆಕ್ಟಿವೇಟ್ ಆಗೋದಿಲ್ಲ. ಶಶಿಮಂಗಳ ಯೋಗ ದೊಡ್ಡ ರಾಜಯೋಗ ರೀ. ಗಜಕೇಸರಿಯ ನಂತರ ಅತಿ ದೊಡ್ಡ ರಾಜಯೋಗ ಶಶಿಮಂಗಳ ರಾಜಯೋಗ. ಬಹಳ ವೀಕ್ ಇದೆ, 29/2. ಇವತ್ತು ನೀವು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅಂದ್ರೆ ಅದಕ್ಕೆ ಕಾರಣ ಇವರ ವೀಕ್ನೆಸ್. ಯಾರ ಜಾತಕದಲ್ಲಿ ಶಶಿಮಂಗಳ ಯೋಗ ಅಥವಾ ರುಚಕ ಮಹಾಪುರುಷ ರಾಜಯೋಗ, ಶಶಿಮಂಗಳ ಯೋಗದ ಕ್ವಾಲಿಟಿ ಹೆಂಗ್ ಗೊತ್ತಾ? ಯಾವತ್ತೂ ಹಣ, ದುಡ್ಡು, ಯಶಸ್ಸು, ಪ್ರಾಪರ್ಟಿ ಇವಕ್ಕೆ ಯಾವತ್ತೂ ಕಡಿಮೆ ಆಗೋದಿಲ್ಲ ಶಶಿಮಂಗಳ ಯೋಗದಲ್ಲಿ. ಹೌದೌದು, ಇಂಪಾಸಿಬಲ್. ಶಶಿಮಂಗಳ ಯೋಗದಲ್ಲಿ ಯಾವತ್ತೂ ಹಣಕ್ಕೆ, ದುಡ್ಡಿಗೆ, ಪ್ರಾಪರ್ಟಿಗೆ, ಯಶಸ್ಸಿಗೆ, ಸಕ್ಸಸ್ಗೆ, ಕೀರ್ತಿಗೆ ಯಾವತ್ತೂ ಕಡಿಮೆ ಇರೋದಿಲ್ಲ. ರುಚಕ ಮಹಾಪುರುಷ ರಾಜಯೋಗದಲ್ಲಿ ಧೈರ್ಯ, ಮುನ್ನುಗ್ಗುವ ಶಕ್ತಿ, ಪರಾಕ್ರಮ ಇವು ಯಾವತ್ತೂ ಕಡಿಮೆ ಆಗುವುದಿಲ್ಲ. ಹಾ, ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ, ಶಶಿಮಂಗಳ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದನ್ನೇ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ತಗೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಅದರಲ್ಲೂ ಬಹಳ ಬೃಹತ್ ಪರಾಶೀರ ಹೋರ ಮಹರ್ಷಿ ಪರಾಶರವರು ಬಹಳ ಚಂದ ಬರೆದಿದ್ದಾರೆ. ಗರ್ಗ ಸಂಹಿತೆ ಮಹರ್ಷಿ ಗರ್ಗ್ ಅವರಾಗಲಿ, ಜಮನಿ ಸೂತ್ರಂ ಮಹರ್ಷಿ ಜಮನಿಯವರಾಗಲಿ, ಬೃಹತ್ ಜಾತಕ ಮಹರ್ಷಿ ವರಾಹ ಮಿಹಿರಾರ ಭಟ್ರಾಗಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹೌದು, ಶಶಿಮಂಗಳ ಯೋಗ ಆಗಲಿ, ರುಚಕ ಮಹಾಪುರುಷ ರಾಜಯೋಗ ಆಗಲಿ. ನೋಡಿ ಇಲ್ಲಿ ಶನಿ ಹಾಗೂ ಕೇತು ಮೂರನೇ ಭಾವದಲ್ಲಿದ್ದಾರೆ. ಇಲ್ಲಿ 3 ಹಾಗೂ 9 ಹಾಗೂ 3 10 11 ಮೂರನೇ ಭಾವದ ಫಲ ಚೆನ್ನಾಗಿ ಸಿಗುತ್ತೆ. ಬಟ್ ನೀಚ ಕೇತುವಿನ ಜೊತೆಗೆ ಸೇರ್ಕೊಂಡಿದ್ದಾರೆ. ಆದ್ರೆ ಕೇತುವಿನ ಆಟ ನಡೆಯಲ್ಲ ಇಲ್ಲಿ. ಯಾವುದು ಶನಿ ಜೊತೆಗೆ ಕೇತುವಿನ ಆಟ ನಡೆಯೋದಿಲ್ಲ, ಸಾಧ್ಯನೇ ಇಲ್ಲ. ಮೂರನೇ ಭಾವದಲ್ಲಿ ಸ್ವಲ್ಪ ಹ್ಯಾಬಿಟ್ಸ್ ಅನ್ನು ಕಲಿತಿರ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಅಕ್ಕ ತಂಗಿಯರ ಜೊತೆಗೆ, ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾವತ್ತೂ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ನೀವು ಬಹಳ ರುಚಿ ಇಟ್ಟುಕೊಂಡಿರ್ತೀರಿ, ಕಲೆಯಲ್ಲಿ ಆಸಕ್ತಿನ ಇಟ್ಕೊಂಡಿರ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡಬೇಕು ಗೊತ್ತಿರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ನಾನು ನಿಮಗೆ 10 11ನೇ ಭಾವದ ಫಲ ಸಿಗಲ್ಲ ಅಂತ ಹೇಳಲ್ಲ, ಆದ್ರೆ ಲೇಟಾಗಿ ಸಿಗುತ್ತೆ. ಹೌದು, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇನಿಲ್ಲ, ಬಹಳ ಲೇಟಾಗಿ ಸಿಗುತ್ತೆ, ಸಡನ್ ಆಗಿ ಸಿಗಲ್ಲ. ಮೂರನೇ ಭಾವ ಡಿಲೇ ಅಂತ, ಲೇಟ್. ಹೌದು, ಅಕ್ಕ ತಂಗಿಯ ಅಣ್ಣ ತಮ್ಮರ ಭಾವ ಒಪ್ಕೋತೀನಿ, ಆದ್ರೆ ಲೇಟ್, ಡಿಲೇ.
ಹೌದು, 10ನೇ ಭಾವದ ನೋಡಿ, ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯವನ್ನು ಗಳಿಸ್ಕೊತೀರಿ. ಸ್ವಲ್ಪ ಲೇಟಾಗಿ, ಡಿಲೇ ಆಗಿ, ಲೇಟಾಗಿ ಗಳಿಸ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳಿಗೆ ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಬಟ್ ಲೇಟಾಗಿ. ಬಟ್ ಇದು ನೋಡಿ, ನೀಚ ಕೇತು ಒಳ್ಳೇದಲ್ಲ ರೀ ಮೂರನೇ ಭಾವದಲ್ಲಿ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಮನೆಯಲ್ಲೇ ಮಾಡ್ಕೊಳ್ಳಿ, ದಿನಾ ಅರಿಶಿನ ಲೇಪನ ಮಾಡಿ. ನನಗೆ ಫೋನ್ ಮಾಡಿ, ನಾನು ಹೇಳ್ತೀನಿ ನಿಮ್ಗೆ, ತೋರಿಸ್ತೀನಿ ನಾನು ಹೆಂಗೆ ಅಂತಂದು. ನೀವು ಎಲ್ಲಿದ್ದೀರೋ ಗೊತ್ತಿಲ್ಲ, ಬಟ್ ಇವನು ವಿಪರೀತ ರಾಜಯೋಗದಲ್ಲಿ ಬಂದ. ಯಾರು? ಬುಧ. ಯಾಕೆ? ಆರನೇ ಭಾವದ ಸ್ವಾಮಿ ಎಂಟನೇ ಭಾವದಲ್ಲಿ ಬಂದಿದ್ದಾನೆ. ವಿಪರೀತ ರಾಜಯೋಗ, ಒಂದು ಯೂನಿಕ್ ಯೋಗ, ಒಂದು ಅಲ್ಟಿಮೇಟ್ ಯೋಗ, ಒಂದು ಎಕ್ಸ್ಟ್ರಾ ಆರ್ಡಿನರಿ ಯೋಗ, ಒಂದು ಅಲ್ಟಿಮೇಟ್ ಯೋಗ. ವಿಪರೀತ ರಾಜಯೋಗ ಅಲ್ಟಿಮೇಟ್ ಯೋಗ. ಯಾರ ಜಾತಕದಲ್ಲಿ ವಿಪರೀತ ರಾಜಯೋಗ ಇರುತ್ತೋ ಅವ್ರು ಬಹಳ ಲಕ್ಕಿ. ನೋಡಿ, ಅಸ್ಯೂಮ್ that 12 ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, 3 1s 3 4s, 4 ವರ್ಷ ವಿಪರೀತ ಕಷ್ಟ ಇರುತ್ತೆ, ಇನ್ನು 4 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ, ಇನ್ನು 4 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಲೆವೆಲ್ ಲಾಭ ಅಂದರೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಯಶಸ್ಸು ಎಲ್ಲವನ್ನೂ ಈ 4 ವರ್ಷದಲ್ಲಿ ಪಡ್ಕೊಂಡ್ಬಿಡ್ತೀರ. ಅದಕ್ಕೆ ವಿಪರೀತ ರಾಜಯೋಗ ಬೇಕು ಮನುಷ್ಯನಿಗೆ. ಹೌದು. ಬಟ್ ಐದನೇ ಭಾವದ ಸ್ವಾಮಿ ಈ ಅಷ್ಟಮದಲ್ಲಿ ಬರೋದು ಒಳ್ಳೆಯದಲ್ಲ ಸರ್. ಹೌದು. ಏನಾಗ್ಬೋದು, ಏನಾಗುತ್ತೆ ಅಂದರೆ ಎಜುಕೇಶನ್ ಸ್ವಲ್ಪ ಕಡಿಮೆ ಆಗ್ಬೋದು, ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡದೆ ಹೋಗ್ಬೋದು, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟದೇ ಹೋಗ್ಬೋದು, ಮಕ್ಕಳಿಂದ ಕಷ್ಟ ಅನುಭವಿಸ್ಬೋದು, ಮಕ್ಕಳಿಂದ ಕಿರಿಕಿರಿ ಅನುಭವಿಸ್ಬೋದು, ಮಕ್ಕಳಿಂದ ದ್ವೇಷ ಅನುಭವಿಸ್ಬೋದು, ಟ್ಯಾಲೆಂಟ್ ಅಷ್ಟು ಹೇಳ್ಕೊಳ್ಳೋಷ್ಟಿರುವುದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿ ಬೆಳಿಬೋದು, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು, ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ಬೋದು, ಕಷ್ಟಗಳನ್ನು ಹೊರಗೊಳಿಸೋಕ್ಕಾಗೋದಿಲ್ಲ, ಒಳ್ಳೆಯ ಗುಣಗಳನ್ನು ಬೆಳೆಸೋಕ್ಕಾಗೋದಿಲ್ಲ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುವುದಿಲ್ಲ. ಇವೆಲ್ಲವೂ ಸೂರ್ಯನಿಂದಾಗುವ ಅಷ್ಟಮದಲ್ಲಿ ಐದನೇ ಭಾವ ಮೋಸ್ಟ್ ಡೇಂಜರಸ್. ಅದು ಒಂಬತ್ತನೇ ಭಾವದಲ್ಲಿ ರಾಹು ಬರಬಾರ್ದು, ನೀಚ ರಾಹು ಇವನು ಇಲ್ಲಿ, ಪ್ಲಸ್ ಈ ಮನೆ ಸ್ವಾಮಿನೂ ನೀಚ ಆಗಿದ್ದಾನೆ.
Most dangerous. ನಾವು ಮಾತಾಡೋಣ ನಿಮಗೆ, ನೀವು ಅಲ್ಪ ಆಯು ಆ್ಯಕ್ಚುಲಿ, ಬಟ್ ನೀವು ಬದುಕಿರೋ ಕಾರಣ ಇವರಿಬ್ಬರೇ. ಹಾಂ, ಇವರಿಬ್ಬರಿಂದ ಬದುಕಿದ್ ನೀವು ನೆನಪಿಟ್ಕೊಂಬಿಡಿ. ಚಂದ್ರ ಮತ್ತು ಕುಜನಿಂದ ನೀವು ಬದುಕನ್ನು ನೀವು ಮಾಡಿಕೊಂಡ್ರಿ. ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕಂದ್ರೆ 7 ಕ್ಯಾರೆಟ್ ಹವಳ, 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳೇಬೇಕು. ಹಾಂ, ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ಬಹಳ ಕೆಟ್ಟವ್ರು ಇವರು, ಬಹಳ ಅಂದ್ರೆ ಬಹಳ ಕೆಟ್ಟವ್ರು. ನೀಚ ರಾಹು, ನೀಚ ಗುರು. ಗುರುವಿನ ಆಶೀರ್ವಾದ ಸಿಗೋದಿಲ್ಲ ನಿಮಗೆ. ಅದು ಅಲ್ಲದೆ ಧರ್ಮವನ್ನು ಅಷ್ಟು ಹೇಳುವಷ್ಟು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಕೆಡುತ್ತೆ, ಸಾಧನೆಗೆ ದಾರಿಯಾಗುವುದಿಲ್ಲ, ಸುಖ ಅಷ್ಟು ಹೇಳ್ಕೊಳ್ಳೋಷ್ಟು ಬರೋದಿಲ್ಲ, ಸಂಬಂಧಿಗಳು ನಿಮ್ಮಿಂದ ದೂರ ಇರ್ತಾರೆ, ದೇವರ ಆಶೀರ್ವಾದ ಲಘು ಸಿಗುವುದಿಲ್ಲ, ಬಹಳ ಲಕ್ಕಿಯಾಗಿರುವುದಿಲ್ಲ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಏರುವ ಮೆಟ್ಟಲುಗಳು ಅಡ್ಡಾತಿಡ್ಡಿ ಆಗ್ತವೆ, ಏಳಿಗೆ ಆಗುವುದಿಲ್ಲ. 9ನೇ ಭಾವ ಕೆಡಬಾರ್ದು. ಏಳಿಗೆ ಅಂತಾರಲ್ಲ, ಬಡತನದಿಂದ ಏನು ಪಾವ ಹೆಂಗಿದ್ದ ಹೆಂಗಾದ ಅಂತಾರಲ್ಲ, ಅವರೆಲ್ಲರೂ 9ನೇ ಭಾವ ಚೆನ್ನಾಗಿದ್ರೆ ಮಾತ್ರ ಹೆಂಗಿದ್ದ ಹೆಂಗಾದ. ಶುಕ್ರನಿಂದ ನೀಚ. ಒಂದು ವೇಳೆ ಏನಾದರೂ ಇಲ್ಲಿ ಶನಿ ಏನಾದರೂ ಇದ್ದಿದ್ರೆ ಗಜಕೇಸರಿ ಯೋಗ ಆಗ್ತಿತ್ತು, ಪ್ಲಸ್ ಸಸಾ ಮಹಾಪುರುಷ ರಾಜಯೋಗ ಆಗ್ತಿತ್ತು, ಪ್ಲಸ್ ನೀಚಭಂಗ ರಾಜಯೋಗ ಆಗ್ತಿತ್ತು. ನೋಡಿ, ಕುಜ ಸೀದಾ ನಿಮ್ಮ 4ನೇ ಭಾವ ನೋಡ್ತಾನೆ, 7ನೇ ಭಾವ ನೋಡ್ತಾನೆ, 8ನೇ ಭಾವ ನೋಡ್ತಾನೆ. ಸೂರ್ಯನಿಂದಾಗುವ ಎಲ್ಲ ಕೆಟ್ಟ ಫಲಗಳನ್ನ ರಿಮೂವ್ ಮಾಡೋದಲ್ಲದೆ ಒಳ್ಳೆ ದಾಂಪತ್ಯ, ಒಳ್ಳೆ ನೆಮ್ಮದಿ, ಒಳ್ಳೆ ವ್ಯಕ್ತಿತ್ವ ಕೊಡ್ತಾನೆ. ಬಟ್ ಇವ್ರು ಕೆಡಬಾರ್ದ್ರಿ, ಗುರು ಕೆಟ್ಟು. ಇಲ್ಲಿ ನೋಡಿ, ಅಪ್ಪೆ ತಪ್ಪಿ ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಇದೆ ಅಂದರೆ ಅದಕ್ಕೆ ಕಾರಣ ನಾನು ಇಷ್ಟೇ ಹೇಳೋದು ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹಾಂ, ಪ್ಲಸ್ ಗುರು, ಶುಕ್ರ ಹಾಗೂ ಸೂರ್ಯ ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಮುತ್ತು ಪ್ಲಸ್ ಹವಳ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. 100%.
ಬನ್ನಿ, ಹಾಗಾದರೆ ದಾಂಪತ್ಯ ಹೇಗೆ ಕಳೆದ್ರಿ ನೋಡೋಣ. ಯಾಕಂದ್ರೆ ನನಗಿಂತ ನೀವು 3 ತಿಂಗಳ ಸಣ್ಣವರಷ್ಟೇ. ನಾನು 1973 ಹುಟ್ಟಿರೋದು. ನೋಡಿ, 1ನೇ ಭಾವದ ಸ್ವಾಮಿ 6ನೇ ಮನೆಯಲ್ಲಿ ವಿಷಯೋಗ, ರಾಂಗ್ it is. 5ನೇ ಭಾವದ ಸ್ವಾಮಿ ಯಾರು? ಶುಕ್ರ ಅಲ್ಲ. 1 2 3 4 5 ರುಚಕ ಮಹಾಪುರುಷ ರಾಜಯೋಗ ಆಗಿದೆ. 7ನೇ ಭಾವದ ಸ್ವಾಮಿ 6ರಲ್ಲಿ, 9ನೇ ಭಾವದ ಸ್ವಾಮಿ ಗುರು. ಹಂಗೋ ಹೆಂಗೋ ಕಳೆದ್ರಿ, ಒಟ್ಟು ದಾಂಪತ್ಯವನ್ನು ಕಳೆದಿದ್ದೀರ. ಕಷ್ಟನೋ ಸುಖನೋ ದಾಂಪತ್ಯವನ್ನು ಕಳೆದಿದ್ದೀರ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಕೆಲಸದ ವಿಚಾರವಾಗಿ 7ನೇ ಮನೆಯಲ್ಲಿ ಸೂರ್ಯ ಮತ್ತು ಗುರು ಇದ್ದಾರೆ. ಸ್ವಂತ ಬಿಸ್ನೆಸ್ ಮಾಡ್ತೀರಿ ಅನ್ಕೋತೀನಿ ನಾನು. ಹೌದು, ಅದು ಯಾವ ಬಿಸ್ನೆಸ್ ಇದೆಯೋ ಗೊತ್ತಿಲ್ಲ, ಒಂದು ಸರ್ಕಾರಿ ನೌಕರಿ ಇಲ್ಲ ಬಿಸ್ನೆಸ್, ಎರಡರಲ್ಲಿ ಒಂದು ಮಾಡ್ತೀರಲ್ಲ. ರೈತಾಪಿ ಕೆಲಸ ನೀವು ಮಾಡೇ ಮಾಡ್ತೀರಾ, ಯಾಕಂದರೆ ಬುಧ ಲಗ್ನದಲ್ಲಿದ್ದಾನೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿ ನೀವು ಇದ್ದೀರಾ ಅನ್ನೋದು ನೋಡೋಣ. ಸದ್ಯ ಗುರು ದಶೆಯಲ್ಲಿದ್ದೀರ, ಬಹಳ ಕಷ್ಟದಲ್ಲಿದ್ದೀರಾ ಸರ್ ನೀವು. ಹೌದು, ಸದ್ಯ ಕೆಲಸದಲ್ಲಿ ಕೆಲಸ ಆಗಲಿ ಏನಾಗಲಿ ಬಹಳ ಕಷ್ಟ ಇದೆ. 29ರವರೆಗೂ ತೊಂದರೆನೇ ನಿಮಗೆ. ನೋಡಿ, 2013ರಿಂದ ನೀವು ಸಫರ್ ಆಗ್ತಾ ಇದ್ದೀರಾ, ಇಲ್ಲೂ 29ರವರೆಗೂ ಸಫರ್ ಆಗ್ಬೇಕು ನೀವು. ಹೌದು, ಬಹಳ ತೊಂದರೆಯಲ್ಲಿದ್ದೀರಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬಹಳ ಕಷ್ಟ ಅನುಭವಿಸಿದ್ದೀರಾ. ರಾಹು ದಶೆನೂ ಅಷ್ಟೇ ಕಷ್ಟ, ಗುರು ದಶೆನೂ ಅಷ್ಟೇ ಕಷ್ಟ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಗುರು ಹಾಗೂ ಶುಕ್ರಶಾಂತಿ ಪ್ಲಸ್ ಸೂರ್ಯಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಫಸ್ಟ್ ಬಿಟ್ಟು ಬಿಟ್ಟು ನೀಲ ಹಾಕ್ಕೊಳ್ಳಿ. ಸಾರಿ, ನನಗೂ ಒಮ್ಮೊಮ್ಮೆ ಕನ್ಫ್ಯೂಸ್ ಆಗಿಬಿಡ್ತೀನಿ. 7 ಕ್ಯಾರೆಟು ಹವಳ ಹಾಕ್ಕೊಳ್ಳಿ, 7 ಕ್ಯಾರೆಟು ಮುತ್ತು ಹಾಕ್ಕೊಳ್ಳಿ. ಭಾಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.